ಇಲ್ಲ ಸರ್, ಅಲ್ಲಿಂದ ಬಂದೆ, ಹೊನ್ನವಳ್ಳಿ ಕೃಷ್ಣರವರು ಸಿನಿಮಾದಲ್ಲಿ ಪಾಠ ಮಾಡುವಂತೆ ಬಾ ಅಂತ ಹೇಳಿದ್ರು, ಅದಕ್ಕೆ ಬಂದೆ ಸರ್, ಅವರೆಲ್ಲೂ ಕಾಣಲಿಲ್ಲ ಸರ್, ನಮಸ್ಕಾರ ಸರ್ ಅಂತ ಕೈ ಮುಗಿದೆ. ಯಾರಿದ್ದೀರಿ ಅಲ್ಲಿ ಅಂದ್ರು ರಾಜ್ಕುಮಾರ್ ಅವರು. ಸೌಜನ್ಯ ಮೂರ್ತಿ ದೇವರವರು. ರಿಯಲಿ ಕನ್ನಡಕ್ಕೆ ಕನ್ನಡ ಅಂದ್ರು ಒಂದೇ, ರಾಜ್ಕುಮಾರ್ ಅವರು ಒಂದ್ರು ಅಂದ್ರು ಒಂದೇನೆ. ಅಷ್ಟು ದೊಡ್ಡ ಕಲಾವಿದರಾಗಿದ್ರು. ನಾನೊಬ್ಬ ಪುಟ್ಟ ಕಲಾವಿದ. ನನ್ನನ್ನು ಕರೆಸಿ ಸೀಟ್ ಹಿಡಿದು ಊಟಕ್ಕೆ ಬನ್ನಿ ಅಂತ ಹೇಳೋ ಪ್ರಮೇಯ ಏನಿತ್ತು. ವಿಷ್ಣುವರ್ಧನ್ ಮೇಲ್ಗಡೆ ಇದ್ದರು. ಗುಡ್ ಮಾರ್ನಿಂಗ್ ರಮಾನಂದರು. ನೋಡಿದೆ, ಬಹಳ ಆಶ್ಚರ್ಯ ಆಗೋತು. ನಾಲ್ಕೂವರೆ ಸಮಯ, ವಿಷ್ಣುವರ್ಧನ್ ಅಂತ ದೊಡ್ಡ ಕಲಾವಿದರು ಇದ್ಬಿಟ್ಟಿದ್ದಾರೆ. ನಮ್ಮ ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡುವಂತ ಸೌಭಾಗ್ಯ ಬಂತು. ಹೊನ್ನವಳ್ಳಿ ಕೃಷ್ಣರವ್ರು ಏನ್ ಮಾಡಿದ್ರು, ನನ್ನ ಜೊತೆ ಬೀದಿ ನಾಟಕಗಳನ್ನೆಲ್ಲ ಮಾಡ್ತಾ ಇದ್ರು. ಬೀದಿ ನಾಟಕಗಳನ್ನೆಲ್ಲ ಮಾಡ್ತಾ ನಾವು ಮೈಸೂರು ಆನಂದ, ವಿ ಉದಯ್ ಕುಮಾರ್ ನಾವೆಲ್ಲ ಮಾಡ ಆಗಿನ ಜಿಲ್ಲಾಧಿಕಾರಿಗೆ ಬಿಜಾಪುರದ ಬರಗಾಲದಲ್ಲಿ ಬಂದಂತ ಜನರಿಗೆ ನೆರವಾಗೋದಕ್ಕೆ ಬೀದಿ ನಾಟಕಗಳನ್ನ ಮಾಡ್ತಾ ಐದು ಸಾವಿರದ ಒಂದು ರೂಪಾಯಿನ ಜಿಲ್ಲಾಧಿಕಾರಿ ಕೊಟ್ಟಿದ್ದು. ಆ ಸಮಯದಲ್ಲಿ ಹೊನ್ನವಳ್ಳಿ ಕೃಷ್ಣರವರು, ರಮಾನಂದ್ ನಾಳೆ ನೀವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ಇದ್ಬಿಡಿ, ಆರು ಗಂಟೆಗೆ ಬಸ್ ಹೊರಡುತ್ತೆ, ಬಂದ್ಬಿಡಿ, ನಿಮ್ಗೊಂದು ಪಾಲ್ಟ್ ಹಾಕಿಸ್ಬಿಡ್ತೀನಿ ಜ್ವಾಲಾಮುಖಿ ಇದ್ರು. ಅಪ್ಪ ಅಣ್ಣವ್ರ ಜೊತೆ ಯಾಕೆ ಮಾಡ್ಬೇಕಲ್ಲ, ಬಹಳ ಖುಷಿ ಆಗೋಯ್ತು. ಸರಿ ಅಂದ್ಬಿಟ್ಟು ಎಂಬತ್ತೆಂಟು ಎಂಬತ್ತೊಂಬತ್ತರ ಸಮಯ ಇರಬೇಕು. ಸರಿ ಬೆಳಗ್ಗೆ ಎದ್ದು ನಾಲ್ಕುವರೆಗೆಲ್ಲ ಎದ್ಬಿಟ್ಟೆ. ಐದು ಗಂಟೆಗೆ ಎದ್ದು, ನಮ್ಮ ತಂದೆ ನಾಲ್ಕುವರೆಗೆ ಎದ್ಬಿಡೋರಲ್ಲ, ದೇವ್ರ ಪೂಜೆ ಮಾಡೋರು. ಟಕ್ ಟಕ್ ಅಂತೇಳಿ ಎದ್ದೆ, ಸೈಕಲ್ಲಿಗೆ ಒತ್ತುತ್ತೀನಿ, ಚೈನ್ ಕಟ್ಟಾಗೋಯ್ತು. ಅದು ಒಳ್ಳೆ ಸೈಕಲ್, ಎರಡೂವರೆ ಸಾವಿರ ರೂಪಾಯಿ ಸೈಕಲ್ ಅದು. ಚೈನ್ ಕಟ್ಟಾಗೋಯ್ತು. ಅಲ್ಲಿ ಬಳ್ಳಾರಿ ಸರ್ಕಲ್ಗೆ ಹೋದ್ರೆ ಬಹಳ ಫೇಮಸ್ ಬಳ್ಳಾರಿ ಹೋಟೆಲ್ ಅಂತಾರೆ, ಗಣೇಶ ಥಿಯೇಟರ್ ಹತ್ರ. ಅಲ್ಲಿ ಹೋಗ್ಲು ಯಾವ ಬಸ್ಸು ಬರೋಲ್ಲ. ಅವಾಗೇನು ಕಾರ್ಗಳು ಇಲ್ಲ, ರಿಕ್ಷಾದರು ಇಲ್ಲ, ಯಾವುದೂ ಇಲ್ಲ. ನಲ್ವತ್ತು ಪೈಸಾ ಪೆಟ್ರೋಲ್ ಆ ಸಮಯದಲ್ಲಿ ಇದ್ದಿದ್ದು ಪೆಟ್ರೋಲ್ ಬೆಲೆ. ಏನ್ ಮಾಡೋದು, ಆ ಕಡೆ ನೋಡಿದ್ರೆ ಬಸ್ಸು ಇಲ್ಲ. ಒಂದೇ ಸಮನೆ ಓಡ್ದೆ ಸುಜಾತ ಹೋಟ್ಲಿಗೆ, ಶಾಲಿಮಾರ್ ಥಿಯೇಟರ್ ಇದೆ, ಓಡ್ಕೊಂಡು ನಡ್ಕೊಂಡು ಐದು ಮುಕ್ಕಾಲ್ಗೆಲ್ಲ ಅಲ್ಲಿ ಹೊಟ್ಟೆ ಹೋಗ್ಬಿಟ್ಟೆ. ಅಲ್ಲಿ ಹೋಗ್ಬಿಟ್ಟು ಸುಜಾತ ಹೋಟ್ಲ್ ಹತ್ರ ಹೋಗ್ಬಿಟ್ಟು, ಸುಜಾತ ಹೋಟೆಲ್ ಓನರ್ ಪರಿಚಯ ಇದ್ರು, ನಮ್ಮ ಜಮೀನ್ ಪಕ್ಕ ಅವ್ರ ಜಮೀನು ಇತ್ತು. ಹೋಗ್ಬಿಟ್ಟು ಆ ಕಡೆ ಕಡೆ ಹೊನ್ನವಳ್ಳಿ ಕೃಷ್ಣರವ್ರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಕೇಳಿದೆ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಆ ಕಡೆ ಕಾಸ್ಟ್ಯೂಮ್ನವರು, ಈ ಕಡೆ ಪ್ರೊಡಕ್ಷನ್ ಅವರು, ಆ ಕಡೆ ಸಹ ನಿರ್ದೇಶಕರು, ಬೇರೆ ಬೇರೆ ಎಲ್ಲ ಇದು ಮಾಡ್ತಾರೆ. ಹೊನ್ನವಳ್ಳಿ ಕೃಷ್ಣ ಅಲ್ಲಿಲ್ಲ ಇಲ್ಲಿಲ್ಲ, ಕೇಶಾಲಂಕಾರದವ್ರು ಕೇಳಿದ್ರು ಇಲ್ಲ, ನೋಡಿ ಮಾಡಿ ಮೇಲೆ ಇರ್ಬೇಕು ನೋಡಿ ಅಂದ್ರು ಒಬ್ರು. ಮೇಲೋಗಿ ನೋಡ್ತೀನಿ, ರಾಜ್ಕುಮಾರ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ಕಾಫಿ ಕುಡಿತಿದ್ರು. ನಾನು ಮೆಟ್ಲು ಹತ್ಕೊಂಡು ಈಗ ಹೋಗಿ ನಿಂತೆ, ರಾಜ್ಕುಮಾರ್ ಎದ್ದು ನಿಂತ್ಕೊಂಡ್ಬಿಟ್ರು. ನನಗೆ ಏಜುಸು ಅಲ್ಲಿಂದ ಬಂದೀನಿ ಓಡ್ಕೊಂಡು ನಡ್ಕೊಂಡು ಬಿರ್ಸಾ ಜಜ್ಜಿ ಹಾಕೊಂಡು ದಾಪ್ಕಾಲ್ ಆಗ್ತಾ ಮೆಟ್ಲು ಹತ್ಕೊಂಡಿನಿ, ಒಂದು ನಲ್ವತ್ತೈವತ್ತು ಮೆಟ್ಲು ಬಂದೀಗ ನೋಡಿದೆ, ರಾಜ್ಕುಮಾರ್ ಯಾಕೆ ಇಷ್ಟೊಂದು ಆಯಾಸ ಅಂದ್ರು. ಇಲ್ಲ ಸರ್, ಅಲ್ಲಿಂದ ಬಂದೆ, ಹೊನ್ನವಳ್ಳಿ ಕೃಷ್ಣರವರು ಸಿನಿಮಾದಲ್ಲಿ ಪಾಠ ಮಾಡುವಂತೆ ಬಾ ಅಂತ ಹೇಳಿದ್ರು, ಅದಕ್ಕೆ ಬಂದೆ ಸರ್, ಅವರೆಲ್ಲೂ ಕಾಣಲಿಲ್ಲ ಸರ್, ನಮಸ್ಕಾರ ಸರ್ ಅಂತ ಕೈ ಮುಗಿದೆ. ಯಾರಿದ್ದೀರಿ ಅಲ್ಲಿ ಅಂದ್ರು ರಾಜ್ಕುಮಾರ್. ಅವ್ರು ಒಬ್ರು ಬಂದ್ರು, ಇವ್ರಿಗೆ ಮೊದಲು ನೀರು ಕೊಡಿ ಅಂದ್ರು. ನೀರು ಕೊಟ್ರು. ಘಟ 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 ಅಂತ ಒಂದೇ ಸರ್ ಕುಡಿದ್ಬಿಟ್ಟೆ. ನೀರನ್ನ ಒಟ್ಟಿಗೆ ಕುಡಿಬೇಕಂತೆ, ಅಂತಂತವಾಗಿ ಕುಡಿಬಾರ್ದಂತೆ, ಘಟಕ್ಕಂತ ನೀರು ಕುಡಿಬೇಕು ಯಾವುದೇ ಸಮಯದಲ್ಲಿ, ಅದು ಇದು ಆರೋಗ್ಯಕ್ಕೆ ಒಳ್ಳೇದಂತೆ. ಅದು ಅವಾಗ ಗೊತ್ತಾಯ್ತು ನನಗೆ. ನೀರು ಕುಡ್ದೆ. ಆಮೇಲೆ ಎಲ್ಲಿರೋದು ಎಲ್ಲ ಕೇಳಿದ್ರು ಕೇಳಿದ್ರು. ಆಮೇಲೆ ಕಾಫಿನೋ ಟೀನಂದ್ರು. ಕಾಫಿ ಕುಡಿತೀನಿ ಸರ್ ಅಂದೆ. ಕಾಫಿ ತರಿಸಿ ನಾನು ಕೊಟ್ಟು ಕೂರಿಸಿ ಕೂತ್ಕೊಂಡ್ರು. ಅವ್ರ ಜೊತೆ ಕಾಫಿ ಕುಡಿತಾ ಕೂತ್ಕೊಂಡೆ. ಅವ್ರ ಜೊತೆಯಲ್ಲೇ ಕಾಫಿ ಕುಡ್ದೆ. ಕಾಫಿ ಎದುರುಗಡೆ ಕೂರ್ಸ್ಕೊಂಡು ಕಾಫಿ ಕೊಟ್ರು. ಅದು ನನ್ನ ಜೀವನದಲ್ಲಿ ಮರಿದೇ ಮರಿಲಾಗದೆ ಇರುವಂತ ಒಂದು ದಿನ ಜ್ವಾಲಾಮುಖಿ ಶೂಟಿಂಗಲ್ಲಿ. ಆ ಸಮಯದಲ್ಲಿ ಆರು ಗಂಟೆಗೆ ಶೂಟಿಂಗ್ ನಡಿ ಹೊರಡಿ ಅಂತ ಹೇಳಿದ್ರು. ರಾಜ್ಕುಮಾರ್ ಅವರು ಬಸ್ಸಲ್ಲಿ, ಕಾರಲ್ಲಿ ಕೂತ್ಕೊಳ್ಳಿಲ್ಲ, ಬಸ್ಸಲ್ಲಿ, ಬಸ್ಸು ಉದಯರಂಗನ ಅಥವಾ ಬಸ್ಸು ಯಾವುದೋ ಮರ್ತು ಬಿಟ್ಟಿದ್ದೀನಿ. ಆ ಮುಂದ್ಗಡೆ ಸೀಟಲ್ಲಿ ರಾಜ್ಕುಮಾರ್ ಕೂತರು. ಮೆಟ್ಲು ಹತ್ತಿದ ತಕ್ಷಣ ಮುಂದ್ಗಡೆ, ಅವ್ರ ಹಿಂದ್ಗಡೆ ನಾನು ಕೂತ್ಕೊಂಡ್ಬಿಟ್ಟೆ. ಏನಾದ್ರು ಸಿಕ್ಕಿದ್ರೆ ನಾಟಕದ ವಿಚಾರ ಮಾತಾಡ್ತಾ ಕೂತ್ಕೊಳ್ಳೋದು. ಹಾಗೆ ಮಾತಾಡ್ತಾ ಅಲ್ಲಿಂದ ಶೂಟಿಂಗ್ ಶುರು ಆಯ್ತು. ಎಲ್ಲಿ ಮೈಸೂರಿಂದ ಶೂಟಿಂಗ್ ಶುರುವಾಗಿ ಬಲ್ಮುರಿ ತನಕ, ಬಲ್ಮುರಿ ಕೆ ಆರ್ ಎಸ್ ತನಕ ಶೂಟಿಂಗು. ಮಾರ್ಗದ ಮಧ್ಯದಲ್ಲಿ ಮಧ್ಯಾಹ್ನದ ಸಮಯ ಊಟಕ್ಕೆ ಕೂತ್ಕೊಂಡು, ಊಟಕ್ಕೆ ಕೂತು ಕೂರ್ಸೂರು. ಆ ಸಮಯದಲ್ಲಿ ಏನಾಗುತ್ತೆ, ರಾಜ್ಕುಮಾರ್ ಜೊತೆ ತುಂಬಾ ಹೊತ್ತು ಮಾತಾಡ್ಬಿಟ್ಟಿದ್ದೆ ನಾನು. ಸಿಕ್ಕಿದ ಸಮಯದಲ್ಲಿ ಏನಾದ್ರು ಮಾತಾಡೋದು ಸಿನಿಮಾ ಬಗ್ಗೆ. ಸರ್ ನಿಮ್ದು ನಾಂದಿ ನೋಡಿದ್ದೀನಿ ಅನ್ನೋದು, ನಿಮ್ದು ವೀರ್ ಕೇಸರಿ ಸಿನಿಮಾ ನೋಡಿದ್ದೀನಿ, ನಿಮ್ದು ಬೆಟ್ಟದುಲಿ ಸಿನಿಮಾ ನೋಡಿದ್ದೀನಿ, ಏನ್ ಬರುತ್ತೆ ಎಲ್ವೂ ಮಾತಾಡ ರಾಜ್ಕುಮಾರ್ ಕೇಳಿಸ್ಕೊಳ್ತಾ ಇದ್ರು. ಸೌಜನ್ಯ ಮೂರ್ತಿ ದೇವರವರು ರಿಯಲಿ. ಕನ್ನಡಕ್ಕೆ ಕನ್ನಡ ಅಂದ್ರು ಒಂದೇ, ರಾಜ್ಕುಮಾರ್ ಅವರು ಒಂದ್ರು ಅಂದ್ರು ಒಂದೇನೆ. ಆ ಸಮಯದಲ್ಲಿ ಆ ಥರ ಎಲ್ಲ ಮಾಡಿದ್ರಲ್ಲ. ಅವಾಗ ನಮ್ಮ ಮೈಸೂರು ಮೋಹನ್ ಕುಮಾರ್ ಅವರು ಅಲ್ಲಿದ್ರು. ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಊಟಕ್ಕೆಲ್ಲ ಕೂತಿದ್ದಾರೆ ಎಲ್ಲಿ ನೆಲದ ಮೇಲೆ ಮಾವಿನ ತೋಪಲ್ಲಿ. ಆ ಸಮಯದಲ್ಲಿ ನಾನು ಮೋಹನ್ ಕುಮಾರ್ ಹತ್ರ ಮಾತಾಡ್ತಾ ಇದ್ದೆ. ಮೋಹನ್ ಅಂದ್ರೆ ಯಾರು? ವಿಷ್ಣುವರ್ಧನ್ ಅವ್ರ ಕೇಳಿ ಫಸ್ಟ್ ಹಾಡು ಆಡಿಸಿದ್ದು ನನ್ನ ಆತ್ಮೀಯ ಮಿತ್ರ ಮೋಹನ್. ಮಡಿಲಲ್ಲಿ ಮಗುವಾಗಿ ನಾನು ಆಡಿಸೋರು ನಮ್ಮ ಮೋಹನ್ ಅವರು. ನಮ್ಮ ಮನೆ ಎದುರುಗಡೆ ಬಂದು ಬುಲ್ಬುಲ್ ತನಕ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋರು. ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ, ನನ್ನ ಬೆನ್ನು ರಾಜ್ಕುಮಾರ್ ಅವ್ರಿಗೆ ಕಾಣ್ತಾ ಇದೆ. ಅವರು ಮೋಹನ್ ಅವ್ರಿಗೆ ಅವ್ರನ್ನ ಇಲ್ಲಿ ಕಳ್ಸು ಅಂತ ಹೇಳ್ತಾರೆ. ನಾನೀಗ ತಿರ್ಗೆ ರಮಣ ನಿನ್ನ ರಾಜ್ಕುಮಾರ್ ಕರೀತಾರೆ ಅಂದ್ರು. ನಾನೀಗ ನೋಡಿದೆ, ನಿನ್ನಿರ್ಬೇಕು ಕಣ ಅಂದೆ. ನಾನಾ ಸರ್ ಅಂದೆ. ನೀವೇ ಬನ್ನಿ ಅಂದ್ರು. ಸರ್ ಹೋಗಿ ನಿಂತ್ಕೊಂಡೆ, ಸರ್ ನಮಸ್ಕಾರ ಅಂತ. ಕೂತ್ಕೊಳ್ಳಿ ಅಂದ್ರು. ಅಂದ್ರೆ ನನಗೊಂದು ಎಲೆ ಹಾಕಿದ್ದಾರೆ, ನಾನು ಅವ್ರ ಪಕ್ಕ ಕೂತ್ಕೊಂಡೆ. ಕೂತ್ಕೊಳ್ಳಿ ಅಂದ್ರು. ನಾನು ನನ್ನನ್ನೇ ನಾನು ನಂಬಕ್ಕಾಗ್ತಾ ಇಲ್ಲ. ಕೂತ್ಕೊಂಡೆ. ಕೂತ್ಕೊಂಡ್ಮೇಲೆ ಆ ಎಲ್ಲ ಮ ಹಾಂ ನಾನು ಸರ್ ನಾನು ಸಸ್ಯಾಹಾರಿ ಸರ್, ಮಟನ್ ತಿನ್ನಲ್ಲ ಅಂದೆ. ಹೌದಾ ಅಂದ್ರು. ಇವರು ರಾಜ್ಕುಮಾರ್ ಇವರೆಲ್ಲರೂ ಮಟನ್ ಇದು ಕೊಟ್ಟರು. ನಾನು ಪಕ್ಕದಲ್ಲಿ ಸಸ್ಯಾಹಾರ ನನಗೆ ಕೊಟ್ಟರು. ನಾನು ಊಟ ಮಾಡಿದೆ. ಅವಾಗ ಮಾತಾಡಲಿಲ್ಲ ನಾನು. ರಾಜ್ಕುಮಾರ್ ಜೊತೆ ಚೆನ್ನಾಗಿ ಊಟ ಮಾಡ್ಕೊಂಡು ಎಲ್ಲ ಮಾತಾಡಿದೆ. ಅಂದರೆ ನಾನು ಹೇಳೋದು, ಅವರು ಅಷ್ಟು ದೊಡ್ಡ ಕಲಾವಿದರಾಗಿದ್ರು, ನಾನೊಬ್ಬ ಪುಟ್ಟ ಕಲಾವಿದ. ನನ್ನನ್ನು ಕರೆಸಿ ಸೀಟ್ ಹಿಡಿದು ಊಟಕ್ಕೆ ಬನ್ನಿ ಅಂತ ಹೇಳೋ ಪ್ರಮೇಯ ಏನಿತ್ತು, ಇದನ್ನು ನಾವು ಮರೆಯೋಕ್ಕಾಗತ್ತಾ? ಮರೆಯೋದಕ್ಕೆ ಆಗೋದಿಲ್ಲ. ಆಮೇಲೆ ಸಾಹಸ ಸಿಂಹ ವಿಷ್ಣುವರ್ಧನ್ರವರು ಆ ಸಮಯದಲ್ಲಿ ಮಹಾಕ್ಷತ್ರಿಯ ಸಿನಿಮಾ ಮಾಡ್ತಾ ಇದ್ದೆ, ಮಡಿಕೇರಿಯಲ್ಲಿ ಶೂಟಿಂಗು. ಈ ಭೂಮಿ ಬಣ್ಣದ ಬುಗುರಿ, ಆ ಸಮಯದಲ್ಲಿ ಆ ಸಾಂಗನ್ನು ಚಿತ್ರೀಕರಣ ನಡೀತಾ ಇತ್ತು. ಅರ್ಲಿ ಮಾರ್ನಿಂಗು ನಾಲ್ಕೂವರೆಗೆ ಎದ್ದೇಳೋ ಅಭ್ಯಾಸ, ಐದು ಗಂಟೆಗೆ ಎದ್ದೇಳೋ ಅಭ್ಯಾಸ. ಅಲ್ಲಿ ಐದು ಗಂಟೆಗೆಲ್ಲ ರೆಡಿ ಆಗಬೇಕು ಅಂತೇಳಿ ಸಹ ನಿರ್ದೇಶಕರು ಹೇಳಿದ್ರು. ಆ ಕಿಟ್ಟಿ ಕಿಟ್ಟಿ ರಂಗಮಂಚ ಅಂತೇಳಿ ಸಹ ನಿರ್ದೇಶಕರು. ನಾವು ನಾಲ್ಕೂವರೆಗೆ ತಣ್ಣೀರು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ. ಅವರು ಹಿಂದೆ ನಮ್ಮ ಸದಾಶಿವ ಬ್ರಹ್ಮ ಅವರ ಗುರುರಾಜ್ ಹೊಸಕೋಟೆನೇ ಇದ್ರು. ರೇ ರಮಾನಂದ್, ಜಳಕ ಮಾಡಿದ್ರೇನ ಅಂದ್ರು. ಜಳಕ ಅಂದ್ರೆ ಸ್ನಾನ. ಏ ಆಗೋಯ್ತ್ರಿ ರೇ, ಸ್ನಾನ ಕರೆಂಟೇ ಇಲ್ವಲ್ರಿ ಅಂದ್ರು. ಕರೆಂಟ್ ಇದ್ರೇನು ಇಲ್ದೇ ಹೋದ್ರೇನು ಸರ್, ಕಲಾವಿದರಿಗೆ ಬಂದಿದೀವಿ ಹೆಣ ಬರೋದಕ್ಕೆ ಹಿಂದಾದ್ರೇನು ಮುಂದಾದ್ರೇನು, ನಾಲ್ಕು ದಿನ ತಣ್ಣೀರು ಸ್ನಾನ ಮಾಡಿದ್ರೇನು ಸರ್, ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ, ನನಗೆ ಎರಡೂ ಅಭ್ಯಾಸ ಇದೆ ಸರ್ ಅಂತ ಹೇಳಿದೆ. ವಿಷ್ಣುವರ್ಧನ್ ಮೇಲ್ಗಡೆ ಇದ್ದರು. ಗುಡ್ ಮಾರ್ನಿಂಗ್ ರಮಾನಂದ್ ಅಂದ್ರು. ನೋಡಿದೆ, ಬಹಳ ಆಶ್ಚರ್ಯ ಆಗೋಯ್ತು. ನಾಲ್ಕೂವರೆ ಸಮಯ, ವಿಷ್ಣುವರ್ಧನ್ ಅಂತ ದೊಡ್ಡ ಕಲಾವಿದರು ಇದ್ಬಿಟ್ಟಿದ್ದಾರೆ. ಇದು ಒಂದು ಆಶ್ಚರ್ಯ ಆಯಿತು. ಆ ಸಮಯದಲ್ಲಿ ನನಗೇನಂತೂ ನಾವು ಬೇಗ ಎದ್ದೇಳಬೇಕು ಅನ್ನೋದು ಮನವರಿಕೆ ಆಯಿತು. ಚಿತ್ರರಂಗದಲ್ಲಿ ಕೆಲಸ ಮಾಡುವಂಥ ತಾಂತ್ರಿಕ ವರ್ಗದವ್ರನ್ನ ಕೇಳಿ, ನಿರ್ದೇಶಕರನ್ನ ಕೇಳಿ, ಸಹ ಕಲಾವಿದರನ್ನ ಕೇಳಿ, ಕೆಲವು ನಾಯಕ ನಟರನ್ನ ಕೇಳಿ, ಎಲ್ಲಿ ಸ್ವಾಮಿ ನಿಮ್ಮ ಮನೆ ಅಂತ ಹೇಳಿದ್ರೆ, ಎಲ್ಲಿ ಮನೆ ಮಾಡಿದ್ದೀರಿ ಅಂದ್ರೆ ಬಾಡಿಗೆ ಮನೆಯಲ್ಲಿರ್ತಾರೆ, ಮನೆ ಮಾಡಿರಲ್ಲ. ಅವ್ರಿಗೆ ಶಾಪ ಅವರ ಅದೆಲ್ಲ ನಾ ಹೇಳೋದಿಲ್ಲ. ಅವರು ಕೊಡುವಂಥ ಹಣದಲ್ಲಿ ಅವರು ಮನೆ ಮಾಡ್ಕೊಳಕ್ಕಾಗದೇ ಇರ್ಬೋದು, ತೊಂದರೆ ತಾಪತ್ರಯಗಳು ಬಂದಿರ್ಬೋದು. ಈಗ ನನ್ನಂಥ ಎಷ್ಟೋ ಕಲಾವಿದರು, ಈಗ ನಮ್ಮ ಬಿರಾದರ್ ಇದ್ದಾರೆ, ಇಲ್ಲಿಗೆ ಪ್ರತಿದಿನ ನಮ್ಮ ಈ ಕಚೇರಿಗೂ ಬರ್ತಾರೆ, ಬ್ಯಾಂಕ್ ಜನಾರ್ದನ್ ಬರ್ತಾರೆ, ಡಿಂಗ್ರಿ ನಗರ ಬರ್ತಾರೆ, ಇಡೀ ಕನ್ನಡ ಚಿತ್ರರಂಗದ ಪ್ರಮುಖ ದೊಡ್ಡ ದೊಡ್ಡ ನಟರೆಲ್ಲ ಇಲ್ಲಿ ಬರ್ತಾರೆ. ಸುಮಾರು ಜನರು ಮನೆ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ಹಣ ಇಲ್ಲ. ಚಿತ್ರರಂಗ ದೊಡ್ಡ ದೊಡ್ಡ ನಾಯಕ ನಟರು ಕೊಡೋಷ್ಟು ಸಂಭಾವನೆ ಕೊಡೋಲ್ಲ. ನಮ್ಮ ಕಡಿಮೆ ಸಂಭಾವನೆ ಕೊಟ್ಟರು ಅದರಲ್ಲೂ ಕೆಲವು ದಿನಗಳು ಮಾತ್ರ ಅವಕಾಶ ಇರುತ್ತೆ. ಜಾಸ್ತಿ ಅವಕಾಶ ನಮಗೂ ಸಿಕ್ಕರೆ ಇಡೋದ್ರಲ್ಲೇ ಉಳಿತಾಯ ಮಾಡಿ ನಮಗೂ ಸಂಸಾರ ಇರುತ್ತಲ್ಲ, ನಮ್ಮ ಮನೆಗೆ ಕೊಡಬೇಕು, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ನೋಡ್ಕೋಬೇಕು, ನಮ್ಮ ಓಡಾಟ ನೋಡ್ಕೋಬೇಕು, ನಮ್ಮ ಊಟ ಉಪಚಾರ ನೋಡ್ಕೋಬೇಕು, ಎಲ್ಲವೂ ನೋಡ್ಕೊಂಡು ನಮ್ಮ ಕಲಾವಿದ್ರ ಕಷ್ಟ ಕೇಳೋರು ಯಾರು? ನೋಡಿ, ಫ್ರಾನ್ಸ್ ನಗರದಲ್ಲ ನಾವು ಎರಡು ಇದು ಮಾಡಿದ್ರು ಆಗಿನ ಕಾಲದಲ್ಲಿ. ನಮ್ಮ ಸ್ನೇಹಿತರು ಆಗ್ತಾರ ಒಂದು ಮೆಸೇಜು, ಕ್ಯಾಟ್ಸ್ ಅಂತ ಒಂದು ಟ್ರೂಪ್ ಮಾಡ್ಕೊಂಡಿದ್ದಾರೆ, ಪಾಪು ಶ್ರೀನಿವಾಸ, ನಾ ಶ್ರೀನಿವಾಸ ಅಂತ ನನ್ನ ಆಪ್ತ ಮಿತ್ರ. ಅದ್ರಲ್ಲಿ ಅವ್ರು ಬರೀತಾರೆ ಒಂದು ಮೆಸೇಜಲ್ಲಿ, ಅದು ಸತ್ಯ ಕೂಡ, ವೈದ್ಯರು ಮತ್ತು ನಟನೆ ಮಾಡತಕ್ಕಂಥವ್ರಿಗೆ ತೆರಿಗೆ ವಿನಾಯಿತಿ ಮಾಡಬೇಕು ಮಾಡಿದ್ರಂತಲ್ಲಿ ಅಂತ ಸರ್ಕಾರವನ್ನ ನಾಟಕದವ್ರು ಅಲ್ಲಿ ಕೇಳ್ತಾರೆ, ಮಾಡಿರ್ತಾರೆ.
ಆದ್ರೆ ಇಲ್ಲಿ ಯಾವ ತೆರಿಗೆನೂ ವಿನಾಯಿತಿ ಇಲ್ಲ, ಏನೂ ಇಲ್ಲ. ಕಷ್ಟದಲ್ಲಿರೋರು ಕಷ್ಟದಲ್ಲೇ ಇರ್ತಾರೆ, ಸುಖದಲ್ಲಿರೋರು ಸುಖದಲ್ಲೇ ಇರ್ತಾರೆ. ಅವ್ರು ಸಹಾಯ ಸಹಕಾರ ಮಾಡ್ತಾರೆ, ನಾವು ಬದುಕ್ತಾ ಇರ್ತೀವಿ. ಹಾಗಾಗಬಾರ್ದು. ಕಲಾವಿದರಿಗೂ ಒಂದು ಸಂಭಾವನೆ ಅಂತೇಳಿ ನಿರ್ದಿಷ್ಟವಾದ ಸಂಭಾವನೆ ಏನಾದ್ರು ಕೊಡೋದ್ರ ಮುಖ್ಯನ, ಅವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಿ. ನಿರಂತರವಾಗಿ ಕಾಯಕವನ್ನು ಮಾಡುವಂಥವ್ರ ಬದುಕು ಹಸನವಾಗಿರ್ಬೇಕು, ಚೆನ್ನಾಗಿರ್ಬೇಕು. ಮನೆ ಮಂದಿಯೊಂದಿಗೆ, ಕುಟುಂಬದ ಸದಸ್ಯರೊಂದಿಗೆ, ಅವರ ಗೆಳೆಯ ಗೆಳತಿಯರೊಂದಿಗೆ ಸಂತೃಪ್ತ ನಗುವಿನಿಂದ ಅವರು ಬಾಳು ಕೂಡಿರಬೇಕು. ಒಂದೇ ಕುಟುಂಬದವ್ರ ಥರ ಎಲ್ಲ ನಲಿತಾ ಇರಬೇಕು. ಇದು ನನ್ನ ಅಭಿಲಾಷೆ, ಆಕಾಂಕ್ಷೆ. ಇಷ್ಟು ನನ್ನ ಇದು ಅನಿಸಿಕೆಗಳು.